ಬೆಳಗಾವಿ ನಗರದಲ್ಲಿ ಸುಮಾರು 8,000 ಮಹಿಳೆಯರಿಗೆ ವಂಚಿಸಿದ 12 ಕೋಟಿ ರೂಪಾಯಿ ಹಣದೊಂದಿಗೆ ಪರಾರಿಯಾದ ಘಟನೆ ಬೆಳಕಿಗೆ ಬಂದಿದೆ. ಈ ಕುರಿತು ವಂಚನೆಗೊಳಗಾದ ಮಹಿಳೆಯರು ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಕಮಿಷನರ್ ಕಚೇರಿಗಳಿಗೆ ತೆರಳಿ ನ್ಯಾಯ ದೊರಕಿಸುವಂತೆ ಮನವಿ ಸಲ್ಲಿಸಿದ್ದಾರೆ. ಮಹಾರಾಷ್ಟ್ರದ ಸೊಲ್ಲಾಪುರ ಮೂಲದ ದಾದಾ ಸಾಹೇಬ್ ಕೊಲೇಕರ್ ಎಂಬಾತ ಮಹಿಳೆಯರೊಂದಿಗೆ ವರ್ಕ್ ಫ್ರಮ್ ಹೋಮ್ ಉದ್ಯೋಗ ನೀಡುವುದಾಗಿ ನಂಬಿಸಿ ಈ ವಂಚನೆಯನ್ನ ಎಸಗಿದ್ದಾನೆ. ಆರೋಪಿಯು ಅಗರಬತ್ತಿ ಪ್ಯಾಕಿಂಗ್ ಕೆಲಸ ನೀಡುವುದಾಗಿ ಹೇಳಿ ಪ್ರತಿ ಮಹಿಳೆಯರಿಂದ 2,500 ರಿಂದ 5,000 ರೂಪಾಯಿಗಳವರೆಗೆ ಹಣ ಸಂಗ್ರಹಿಸಿದ್ದಾನೆ. ಅಲ್ಲದೆ ಅಜಯ್ ಪಾಟೀಲ್ ಎಂದು ತನ್ನನ್ನು ಪರಿಚಯಿಸಿಕೊಂಡಿದ್ದು, ಚೈನ್ ಮಾರ್ಕೆಟಿಂಗ್ ಮಾದರಿಯಲ್ಲಿ ಮಹಿಳೆಯರನ್ನ ಸೇರಿಸಿಕೊಂಡಿದ್ದ. ಈ ಯೋಜನೆಯಲ್ಲಿ ಭಾಗಿಯಾದವರು ಇತರರನ್ನ ಸೇರಿಸಿಕೊಳ್ಳುವಂತೆ ಪ್ರೇರೇಪಿಸಲಾಗುತ್ತಿತ್ತು. ವಂಚನೆಯ ಜಾಲ ಹೀಗಿತ್ತು. ಮಹಿಳೆಯರು ಅಗರಬತ್ತಿಯನ್ನ ಪ್ಯಾಕ್ ಮಾಡಿ ವಾಪಸ್ ನೀಡಬೇಕಿತ್ತು. ಇದಕ್ಕೆ ಪ್ರತಿಯಾಗಿ ತಿಂಗಳಿಗೆ 2,500 ರೂಪಾಯಿಯನ್ನ ಗಳಿಸಬಹುದು ಎಂದು ಆಮಿಷ ಒಡ್ಡಲಾಗಿತ್ತು. ಮನೆ ಮನೆಗೆ ಅಗರಬತ್ತಿಗಳನ್ನ ತಲುಪಿಸಲು ಆರೇಳು ಆಟೋಗಳನ್ನ ಬಾಡಿಗೆಗೆ ಪಡೆದಿದ್ದ ಎನ್ನಲಾಗಿದೆ. ಈ ಯೋಜನೆಯಿಂದಾಗಿ ಅನೇಕ ಮಹಿಳೆಯರು ಆಕರ್ಷಿತರಾಗಿ ಹಣ ಹೂಡಿಕೆ ಮಾಡಿದ್ದರು. ಅವರಲ್ಲಿ ಕೆಲವರು ಪ್ರಭಾವಿ ಮಹಿಳೆಯರು ಸಹ ಇದ್ದರು ಎನ್ನಲಾಗಿದೆ. ವಂಚನೆಗೊಳಗಾದ ಮಹಿಳೆಯರು ನ್ಯಾಯಕ್ಕಾಗಿ ಬೀದಿಗಿಳಿದಿದ್ದು ಹಣ ವಾಪಸ್ ನೀಡುವಂತೆ ಒತ್ತಾಯಿಸಿದ್ದಾರೆ. ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸ್ ಆಯುಕ್ತರು ಆರೋಪಿಯನ್ನ ಬಂಧಿಸಲು ವಿಶೇಷ ತಂಡ ರಚಿಸಿದ್ದಾರೆ. ಈ ಪ್ರಕರಣದಲ್ಲಿ ಭಾಗಿಯಾದ ಇತರ ವ್ಯಕ್ತಿಗಳ ಬಗ್ಗೆಯೂ ತನಿಖೆ ನಡೆಸಲಾಗುವುದು ಎಂದು ತಿಳಿದು ಬಂದಿದೆ.
ಅಂದ್ರಿ ನಮಗ್ ಹೊಸಾಸ್ರಿ 2,500 ತುಂಬ್ಕೊಂಡಾರಿ ಸರ್ ಅವ್ರ. ಮತ್ತ ಎಲ್ಲಾರು ಬಂದ ಎರಡೆರಡ್ ಸಲ ಅವ್ರ ಪೇಮೆಂಟ್ ಕೊಡ್ತಾರೆ. ಆಸೆ ಮಾಡಿ ಹೆಣ್ಮಕ್ಳು ಏನ್ ಮಾಡಿದ್ರಿ ಸರ್, ಮತ್ತು ಮಾಡ್ಬೇಕ್ ಮತ್ತು ಮಾಡ್ಬೇಕಂತ ಅವ್ರ ಆಸೆ ಬಿದ್ದೈತ್ರಿ ಸರ್. ಮತ್ತ ಅವ್ರಿಗೆ ಏನ್ ರೊಕ್ಕ ಕೊಟ್ಟಿಲ್ಲ ಏನಿಲ್ಲ. ಈಗ ಎರಡೆರಡ್ ಮೂರ್ ಮೂರ್ ಅಡೆ ಆಗಿದ್ರು ಅವ್ರಿಗೆ ಏನ್ ದುಡ್ಡು ಕೊಟ್ಟಿಲ್ಲ ಏನಿಲ್ಲ. ಅದ್ರ ಸಮಸ್ಯೆ ಆಗಿ ಆಗ ಅಂತೇನೆ ಇದು ಎಲ್ಲಾರ್ ಕಡೆ ಪರಿಚಯ ಆಗೇತ್ರಿ ಸರ್. ಮತ್ತೆ ಮೀಟಿಂಗ್ ಮಾಡ್ತಿದ್ರ ಅವಾಗ ಒಬ್ಬೊಬ್ರಿಗೆ 200-200 ರೂಪಾಯಿ ತಗೋತಿದ್ರ ಅವ್ರ ಎಲ್ಲಾರ್ ಕಡೆಯಿಂದಾರೆ. ಈಗ 5,000 ಮ್ಯಾಲ್ ಮಂದಿ ಆಗೇತ್ರಿ. 5,000 ಮ್ಯಾಲ್ ಮಂದಿ ಆದ್ರ ಏನ್ ಮಾಡುದು ಅಂತ ಎಲ್ಲಾರ್ಗು ವಿಚಾರ ಬಿದ್ದೈತ್ರಿ. ಇದ್ರ ಮ್ಯಾಲ ಏನಾರ ಕಾರ್ವಾಯಿ ಮಾಡಿ ನಾವ್ ಎಲ್ಲಾರು ಬರ್ಬೇಕಂತ ಇಲ್ಲಿ ಲೇಡೀಸ್ ಎಲ್ಲಾರು ಇಲ್ಲಿ ಬಂದ ನಾವ್ ಮಾತಾಡ್ಬೇಕಂತ ಸರ್ ನಾವ್ ಇಲ್ಲಿ ಬಂದೇವ್ರಿ. ನೀವ್ ಏನ್ ಮಾಡ್ತೀರಿ ಸರ್ ಕರೆ ಮಾಡ್ರಿ.
ಮಾಡ್ತಾರ, ನೀವ ಏನಾರ ಮಾಡಿ.
ಎಷ್ಟ್ ರೊಕ್ಕ ಹೋದ್ರಿ ನಿಮ್ಗೆ ಎಲ್ಲಾರ್ ಕಡೆಯಿಂದ?
ಈಗ ಎಲ್ಲಾರ್ ನಮ್ಮ ಅಂಬೇಡಿ ಊರಾಗಂತೂ 120 ಐಡಿಯಾ ಮಾಡಿದಾರೆ ಸರ್. ಎಲ್ಲಾ ಕೂಡ ನಮ್ಮ ಈಗ 2.5 ಲಕ್ಷ ರೂಪಾಯಿ ಮ್ಯಾಲ ಹೋದಾರ ಸರ್ ಅವ್ರ.
ಏನ್ ಕೆಲಸ ಮಾಡೋದು?
ಆ ಉದ್ದನ್ ಕಡೆ ತುಂಬ್ರಿ, ನಿಮಗ 3 ತಿಂಗಳಿಗೆ 3,000 ರೂಪಾಯಿ ನಿಮಗ್ ಪಗಾರ ಕೊಡ್ತೇವ್ರ ಅಂತ ನಮ್ ಕಡೆಯಿಂದ ಮೋಸ ಮಾಡ್ರಿ, ಅದನ್ನ ಮಾಡ್ಕೊಂಡ್ ಹೋಗ್ರನ್ರಿ ಸರ್.
ಪಗಾರ ಕೊಡ್ತಾರೆ.
ಕೊಟ್ರೇನ್ರಿ ಇದನ್ ಮಾಡಕ್ ತುಂಬಾಕ?
ಊರಿನ ಕಡೆ ನಮ್ ಕಡೆ
ಕೊಟ್ಟಿಲ್ಲ, ಒಂದ್ ಎರಡ್ ಸಲ ಕೊಟ್ಟಾರ ಸರ್ ಅವ್ರ. ಒಮ್ಮೆ 2 ತಿಂಗಳು ಕೊಟ್ಟಾನ್ರಿ, ಒಮ್ಮೆ ಕೊಟ್ಟ. ಈಗ ನಾವ್ ಹೊಸಾಗ್ ಯಾರ್ ಮಾಡಿದ್ರಲ್ಲ ಸರ್, 8 ದಿವ್ಸ ಕೊಟ್ಟಾನ್ರಿ ಅವ.
2 ಕೋಟಿ ರೂಪಾಯಿ ಮೇಲೆ ಹೋದಾರ.
ಮತ್ ಅಷ್ಟರ್ ಕೊಟ್ಟ ಅದ್ರ ಬೇಕೆ ನಾವ್ ಬಂದಿಲ್ರಿ, ಪರಾರಾಗಿನನ್ರಿ. ಮತ್ತ ಮೊನ್ನೆ ಕನ್ಬರ್ಗಿ ರೋಡ್ಗೆ ಮೀಟಿಂಗ್ ಇಟ್ಟಿರಿ ಸರ್ ಅವ್ರ. ನಾವೆಲ್ಲಾರು ಹೋದುರಿ, ಅಲ್ಲಿ 200-200 ರೂಪಾಯಿ ತಗೊಂಡ ನಮಗ್ ಮೀಟಿಂಗ್ ಮಾಡ್ರಿ, ಮತ್ತ ಬರೀ ನಿಮಗ್ ಎಬ್ದಿನ್ ಕಡೆ ನಾವ್ ಕೊಡ್ತೇವ ಅಂತ ಅಲ್ಲಿ ಮತ್ತ ಹೆಣ್ಮಕ್ಳ ಮಾಡಿದಾರೆ ಸರ್.
ಯಾರ್ರಿ ಅವ? ಏನ್ ಹೆಸರು ಅವ್ನ್ದು?
ಅವನ್ ಹೆಸರ ಏನಂದ್ರಿ?
ಅಜಯ್, ಅಜಯ್, ಅಜಯ್.
ಒಂದ್ರ ಒಂದ್ ಹೆಸರು ಇಲಿಕ್ ಮಟ್ಟಾನು, ಒಂದ್ ಹೆಸರು ಬೇರೆ ಕೊಟ್ಟಾನ್ರಿ ಸರ್.
ಮೂರ್ ಅವತಾರ ಕೊಟ್ಟಾನ
ಆದ್ರ ಮೂರ್ ಹೆಸರು ಕೊಟ್ಟಾನ್ರಿ. ಏನಂತ ನಾವ್ ತಿಳ್ಕೊಬೇಕ್ರಿ ಸರ್ ಈಗ?
ಸರ. ಇವ್ರ ಧಮಕಿ ಹಾಕಿದಾನಂತ್ರಿ, ಇವ್ರಿಗೆ ಫೋನ್ ಮಾಡಿದಾರಂತ್ರಿ ಒಂದ್ಸಲ.
ಇಲ್ಲಂದ್ರುನು ಒಂದ್ 10,000 ಮಟ ಆಗಿರ್ಬೇಕು ಎಲ್ಲಾ ಕಡೆ ಅಂದ್ರೆ ಇಲ್ಲಿ.
ಸ್ಟಾರ್ಟಿಂಗ್ ಪೇಮೆಂಟ್ ಕೊಟ್ಟೇನ್ರಿ?
ಹಾ, ಸ್ಟಾರ್ಟಿಂಗ್ ಎರಡ್ ಸಲ ಕೊಟ್ಟಾನ್ರಿ ಸರ್ ಅವ.
ಸ್ಟಾರ್ಟಿಂಗ್.
ಹತ್ರ ಬೇಕೇನ್ ಕೊಟ್ಟಿಲ್ರ ಅವ.
ರಿಕ್ಷಾದವ್ರ ಹಿಡಿಬೇಕ್ರಿ 6 ಮಂದಿ.
ಈಗ ಅಂದ್ರ ಕೊಟ್ಟ ಮತ್ತ
ಹಾ, ಈಗ ಏನ್ ಮಾಡಿದ್ರ ಆಶೆ ಮಾಡಿ ಪೇಮೆಂಟ್ ಕೊಡಾತಾನಂತ ಮತ್ ಹತ್ತ ಐಡಿಯಾ ತೆಗದ್ ಬಿಟ್ಟಾರ ಒಬ್ಬೊಬ್ರು ಸರ್. ಮತ್ತ ಏನ್ ಸಿಕ್ಕೇಳ್ರಿ ಅವ?
ಎಲ್ಲಿದನ್ರಿ? ಏನ್ ಸಿಕ್ಕಿಲ್ಲ?
ಫೋನ್ ಮಾಡಿದ್ರಂತ ನೋಡ್ರಿ ಸರ, ಇವ್ರು ಫೋನ್ ಮಾಡಿದ್ರಂತ.
ಎಲ್ಲೂ ಸಿಕ್ಕೇಳ್ರಿ ಅವ ಸರ್.
ಒಂದು ಮನುಷ್ಯ ಬೆಳಗಾಂ ಒಳಗಡೆ ಬರ್ತಾರೋ, BM group ಅಂತ ಮಹಿಳಾ ಗೃಹ ಉದ್ಯೋಗ ಸಮೂಹ ಬೆಳಗಾಂ ಅಂತ ಒಂದು ಗ್ರೂಪ್ ತೆಗಿತಾನೆ. ಆ ಗ್ರೂಪ್ ಒಳಗಡೆ ನಮ್ಮೆಲ್ಲಾ ಹೆಣ್ಮಗಳಿಗೆ ಇಡೀ ನಮ್ಮ ಬೆಳಗಾಂ ಸುತ್ತಮುತ್ತ ಎಲ್ಲಾ ಹಳ್ಳಿ ಇದ್ದು, ಹಳ್ಳಿ ಇರ್ಲಿ, ಶಾಪೂರ್, ವಡಗಾಂವ್, ಬೆಳಗಾಂ, ಈ ಹೆಣ್ಮಗಳಿಗೆ ಎಲ್ಲಾ ಒಂದ್ ಸಂಪರ್ಕ ಮಾಡಿ ಆ ಮಹಿಳೆಯರ ಕಡೆ ನಿಮ್ಗೆ ಕೆಲಸ ಕೊಡ್ತೀವಿ ಅಂತ ಒಂದು ಸಮೂಹ ಮಾಡ್ತಾನು. ಸಮೂಹ ಮಾಡಿದ ನಂತರ ಒಂದ್ ಮಹಿಳೆಯವ್ರ ಕಡೆ ಅಗರಬತ್ತಿ ಪ್ಯಾಕಿಂಗ್ ಮಾಡ್ಲಿಕ್ಕೆ 2,500, ಮೇಣಬತ್ತಿ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಚಾಕ್ಲೇಟ್ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಪಾಪಡ್ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಧೂಪ್ ಪ್ಯಾಕಿಂಗ್ ಮಾಡ್ಲಿಕ್ಕೆ ಇಂತ 5,000, 3,000, 250 ಹಿಂಗಿಂಗ ಅವ್ರ ಕಡೆ ಒಂದೊಂದ್ ಮಹಿಳೆಯರ ಕಡೆ ಒಂದ ಇಂತ ಒಂದ್ ಐಡಿ ಮಾಡ್ತಾರೆ. ಇಂತ ಒಂದ್ ಐಡಿ ಮಾಡಿ ಆ ಮಹಿಳೆಯರಿಗೆ ಚೇನ್ ಸಿಸ್ಟಮ್ ಅನ್ನು ಮಾಡ್ಲಿಕ್ಕೆ ಹೇಳ್ತಾರು. ನಮ್ ಲಕ್ಕಲೆ ನಾವ್ ಇಡೀ ಬೆಳಗಾವಿ ಶಹರ ಒಳಗಡೆ ಅಥವಾ ಸುತ್ತಮುತ್ತ ಹಳ್ಳಿ ಒಳಗಡೆ 8,000ಕ್ಕಿಂತ ಹೆಚ್ಚ ನಮ್ಮ ಹೆಣ್ಮಗಳು, ನಮ್ಮ ಮಹಿಳೆಯರು ಇದಕ್ಕೆ ಬಲಿಯಾಗಿದ್ದಾರೆ. ಈ ಎಲ್ಲಾ ಲೆಕ್ಕಪತ್ರ ನೋಡಿದ್ರೆ ಕೋಟಿ ಮೇಲೆ ಅದು ಲೂಟಿ ಇಂತ ಬಡ ನಮ್ಮ ಮಹಿಳೆಯರ್ದ ಅವ ಮಾಡಿದಾನೆ.
ದೇವರ ಬೀಸನಹಳ್ಳಿ ಗ್ರಾಮದ ದೇವಸ್ಥಾನದ ಮೇಲೆ ಕಲ್ಲು ತೂರಾಟ ನಡೆಸಿ ದೇವರ.